ಹರೇ ಶ್ರೀನಿವಾಸ. ಅನಂತ ಪದ್ಮನಾಭನ ವ್ರತಕಥೆ. ಅರಣ್ಯವಾಸಿಗಳಾಗಿ ನಾನಾ ಕಷ್ಟಗಳನ್ನು ಅನುಭವಿಸುತ್ತಾ ಸದಾಚಾರ ತತ್ಪರರಾಗಿ ಸರ್ವದಾ ಶ್ರೀಕೃಷ್ಣನನ್ನು ಧ್ಯಾನಿಸುತ್ತಾ ಪಾಂಡವಾಗ್ರಣೆಯಾದಂತಹ ಧರ್ಮರಾಜನ ಬಳಿಗೆ ಒಂದಾನೊಂದು ದಿನ ಶ್ರೀಕೃಷ್ಣಮೂರ್ತಿಯು ಬಂದನು. ಆಗ ಧರ್ಮರಾಯನು ಭಕ್ತಿಪೂರ್ವಕವಾಗಿ ಕೃಷ್ಣನನ್ನು ವಂದಿಸಿ ಪೂಜಾದಿಗಳಿಂದ ತೃಪ್ತಿಗೊಳಿಸಿ ಉಚಿತಾಸನದಲ್ಲಿ ಕುಳ್ಳಿರಿಸಿ ಅಂಜಲಿಬದ್ಧನಾಗಿ ಎದುರಿಗೆ ನಿಂತು, ಎಲೈ ಸರ್ವತಂತ್ರ ಸ್ವತಂತ್ರನಾದ ಕೃಷ್ಣಸ್ವಾಮಿಯೇ, ಈಗ ನಮಗೆ ಪ್ರಾಪ್ತವಾಗಿರುವ ಈ ಅನಂತ ಕಷ್ಟ ಪರಂಪರೆಗಳು ಹೇಗೆ ನಾಶವಾದೀತು? ನನ್ನ ತಮ್ಮಂದಿರು ದ್ರೌಪದಿಯು ನನಗೋಸ್ಕರವಾಗಿ ಅನುಭವಿಸುತ್ತಿರುವ ಕಷ್ಟವನ್ನು ನಾನು ನೋಡಿ ಸಹಿಸಲಾರೆ. ಕರುಣಾಳುವಾದ ನೀನು ಈ ನಮ್ಮ ಕಷ್ಟಕ್ಕೆ ತಕ್ಕ ಉಪಾಯವನ್ನು ಹುಡುಕಿ ಹೇಳಬೇಕೆಂದು ಬೇಡಿಕೊಂಡನು. ಬಳಿಕ ಕೃಷ್ಣಸ್ವಾಮಿಯು, ಎಲೈ ಧರ್ಮರಾಜನೇ ಕೇಳು, ಲೋಕದಲ್ಲಿ ಸರ್ವ ಪಾಪಗಳನ್ನು ಪರಿಹಾರ ಮಾಡಿ ಭಕ್ತರ ಸಂಕಟಗಳನ್ನು ನಿವಾರಿಸಿ ಇಹಲೋಕದ ಭೋಗಭಾಗ್ಯ ಸಾಧನವಾದಂತಹ ಅಷ್ಟೈಶ್ವರ್ಯ ಪುತ್ರ ಸಂತಾನಾದಿಗಳನ್ನು ಕೊಟ್ಟು ಕಡೆಗೆ ಪರಲೋಕ ಸಾಧನವಾದಂತಹ ಮುಕ್ತಿಯನ್ನು ಕೊಡುವ ಸರ್ವಶ್ರೇಷ್ಠವಾದ ಅನಂತ ಪದ್ಮನಾಭ ವ್ರತವೆಂಬ ಒಂದು ವ್ರತ ಉಂಟು. ಇದು ಬಹು ಶ್ರೇಷ್ಠವಾದದ್ದು. ಈ ವ್ರತವನ್ನು ಕಲ್ಪೋಕ್ತ ಪ್ರಕಾರದಿಂದ ಭಾದ್ರಪದ ಶುದ್ಧ ಚತುರ್ದಶಿಯ ದಿನ ಮಾಡಿದರೆ ಅದರಿಂದ ಅವರ ಪಾಪಗಳೆಲ್ಲ ಪರಿಹಾರವಾಗಿ ಕೇವಲ ಪುಣ್ಯವೇ ಲಭಿಸುವುದು. ಭಕ್ತರಕ್ಷಣಕಾರಕವಾದ ವ್ರತಗಳಲ್ಲಿ ಇದಕ್ಕಿಂತ ಅತಿಶಯವಾದ ವ್ರತವೇ ಇಲ್ಲ ಎಂದು ಹೇಳಿದನು. ಬಳಿಕ ಧರ್ಮರಾಜನು ಪುನಃ ಅಂಜಲಿಬದ್ಧನಾಗಿ, ಎಲೈ ದೇವದೇವನೇ, ಈಗ ನೀನು ಅನಂತನೆಂದು ಹೇಳಿದ ದೇವರು ಯಾರು? ಆದಿಶೇಷನೇ ಅಥವಾ ತಕ್ಷಕನೇ? ಹಾಗಿಲ್ಲವಾದರೆ ಸೃಷ್ಟಿಕರ್ತನಾದ ಬ್ರಹ್ಮನೇ? ಅದೂ ಇಲ್ಲವಾದರೆ ಪರಬ್ರಹ್ಮಮೂರ್ತಿಯೇ? ನನಗೆ ಯಾವುದೂ ತಿಳಿಯಲಿಲ್ಲ. ಆದ ಕಾರಣ ಅದನ್ನು ವಿವರಿಸಿ ಹೇಳಬೇಕೆನ್ನಲು ಶ್ರೀಕೃಷ್ಣನು, ಎಲೈ ಧರ್ಮರಾಜನೇ, ಅನಂತನೆಂಬುವನು ಮತ್ತಾರೂ ಅಲ್ಲ, ನಾನೇ ಸರ್ವದೇವತಾ ಸ್ವರೂಪನು. ನನ್ನ ಹೊರತು ಅನ್ಯರಿಲ್ಲ. ಸೂರ್ಯನ ಸಂಚಲನೆಯಿಂದುಂಟಾಗುವ ಕಲಾಕಾಷ್ಟ ಮುಹೂರ್ತ, ಶಿವರಾತ್ರಿ ದಿನ, ಪಕ್ಷಮಾಸ, ಋತು, ಆಯನ, ಸಂವತ್ಸರ, ಯುಗ, ಕಲ್ಪ ಮೊದಲಾದ ಸಂಜ್ಞೆಗಳುಳ್ಳ ಕಾಲವೇ ನನ್ನ ಸ್ವರೂಪವಾಗಿದೆ. ಇದು ಸತ್ಯ. ಇಂಥ ನಾನು ಭೂಭಾರವನ್ನು ತಗ್ಗಿಸಿ ದುಷ್ಟ ಸಂಹಾರಕ್ಕಾಗಿ ಶಿಷ್ಟ ಪರಿಪಾಲನೆಗಾಗಿಯೂ ವಸುದೇವ ದೇವಕಿಯರ ಗರ್ಭದಲ್ಲಿ ಮನುಷ್ಯ ರೂಪದಿಂದ ಅವತರಿಸಿದ್ದೇನೆ. ನನ್ನನ್ನು ಕೃಷ್ಣನೆಂದೂ ವಿಷ್ಣುವೆಂದೂ ಹರಿಯೆಂದೂ ಕರೆಯುವರು.
ಇದೂ ಅಲ್ಲದೆ ನಿಜವಾಗಿ ನೋಡಿದರೆ ಶಿವನು ನಾನೇ, ಸೂರ್ಯನೂ ನಾನೇ, ಭೂಮಂಡಲವನ್ನು ಹೊತ್ತಿರುವ ಆದಿಶೇಷನೂ ನಾನೇ, ಸೃಷ್ಟಿಕರ್ತನಾದ ಬ್ರಹ್ಮನೂ ನಾನೇ. ಸಕಲ ಜೀವರಾಶಿಗಳ ಹೃದಯದಲ್ಲಿ ವ್ಯಾಪಕನಾಗಿದ್ದುಕೊಂಡು ಕಾಲಾನುಸಾರವಾಗಿ ದಶಾವತಾರಗಳನ್ನು ಮಾಡುವವನೂ ನಾನೇ, ಲೋಕಗಳನ್ನು ಸಂಹಾರ ಮಾಡುವ ಲಯಕರ್ತನಾದ ಪರಮೇಶ್ವರನೂ ನಾನೇ. ಈ ಅರ್ಥದಲ್ಲಿ ಸ್ವಲ್ಪವೂ ಸಂಶಯವಿಲ್ಲ. ನನ್ನ ಉದರದಲ್ಲಿ 14 ಲೋಕಗಳು, ಚತುರ್ದಶ ಇಂದ್ರರು, ದ್ವಾದಶ ಆದಿತ್ಯರು, ಏಕಾದಶ ರುದ್ರರು, ಅಷ್ಟವಸುಗಳು, ಸಪ್ತಋಷಿಗಳು, ಭೂಮ್ಯಾಕಾಶಗಳು, ನದೀನದ ಪರ್ವತಗಳು ತುಂಬಿ ತುಳುಕಾಡುತ್ತಿವೆ ನೋಡು ಎಂದು ಹೇಳಿ ತನ್ನ ನಿಜವಾದ ವಿಶ್ವರೂಪವನ್ನು ಧರ್ಮರಾಜನಿಗೆ ತೋರಿಸಿದನು. ಆ ವಿಧವಾದ ಅನಂತರೂಪನ ವಿಶ್ವರೂಪವನ್ನು ನೋಡಿ ತೃಪ್ತನಾಗಿ ಬಳಿಕ ಧರ್ಮರಾಜನಿಗೆ ಭಕ್ತಿಯು ಇಮ್ಮಡಿಯಾಗಿ ಅಡಿಗಡಿಗೆ ಕೈಮುಗಿದು ಹೇಳುತ್ತಾ, ಎಲೈ ದೇವದೇವನೇ, ಲೋಕರಕ್ಷಣ ಪರಾಯಣನೇ, ಈ ಅನಂತವ್ರತದಿಂದ ಯಾವ ದೇವನನ್ನು ಪೂಜಿಸಬೇಕು, ಯಾವ ದಾನವನ್ನು ಕೊಡಬೇಕು, ಈ ವ್ರತವನ್ನು ಮಾಡುವುದರಿಂದ ಯಾವ ಫಲ ಉಂಟಾಗುತ್ತದೆ, ಪೂರ್ವದಲ್ಲಿ ಇದನ್ನು ಯಾರು ಮಾಡಿ ಯಾವ ಫಲವನ್ನು ಹೊಂದಿರುತ್ತಾರೆ, ಅದನ್ನೆಲ್ಲ ನನಗೆ ಹೇಳಬೇಕೆಂದು ಪ್ರಾರ್ಥಿಸಿದನು. ಆಗ ಸಂತುಷ್ಟನಾದ ಶ್ರೀಹರಿಯು ಧರ್ಮರಾಜನ ಭಕ್ತಿಗೆ ಮೆಚ್ಚಿ ಆತನನ್ನು ಕುರಿತು ಪೂರ್ವದಲ್ಲಿ ಕೃತಯುಗದಲ್ಲಿ ಪ್ರತ್ಯಕ್ಷವಾಗಿ ನಡೆದ ಇತಿಹಾಸವನ್ನು ಹೀಗೆಂದು ಹೇಳಿದನು. ಕೃತಯುಗದಲ್ಲಿ ವಸಿಷ್ಠ ಗೋತ್ರದಲ್ಲಿ ಹುಟ್ಟಿದ ಸುಮಂತನೆಂಬ ಬ್ರಾಹ್ಮಣನು ಸ್ವಕರ್ಮನಿರತನಾಗಿ ಕರ್ಮಠನಾಗಿದ್ದುಕೊಂಡು ಭೃಗುವಿನ ಮಗಳಾದ ದೀಕ್ಷಾದೇವಿಯನ್ನು ವರಿಸಿ ಮದುವೆಯಾದನು. ಆ ದಂಪತಿಗಳಿಗೆ ರೂಪಲಕ್ಷಣ ಸಂಪನ್ನಳಾದ ಸುಶೀಲೆ ಎಂಬ ಮಗಳು ಹುಟ್ಟಿದಳು. ಆ ಮಗಳು ಇನ್ನೂ ಚಿಕ್ಕವಳಾಗಿ ಬೆಳೆಯುತ್ತಿರುವಾಗಲೇ ದೀಕ್ಷಾದೇವಿಯು ಕಾಲವಶದಿಂದ ಸತ್ತು ಹೋದಳು. ಆಗ ಸುಮಂತನು ತನ್ನ ಕರ್ಮನಿಷ್ಠೆಗೆ ಅಡ್ಡಿ ಬರಬಾರದೆಂದು ಕನ್ಯಾರ್ಥಿಯಾಗಿ ಹುಡುಕುತ್ತಾ ಹೋಗಿ ಕಡೆಗೆ ಕರ್ಕಶೆ ಎಂಬ ಹೆಣ್ಣನ್ನು ಮದುವೆ ಮಾಡಿಕೊಂಡು ಸದಾಚಾರ ಸಂಪನ್ನನಾಗಿರುತ್ತಿದ್ದನು. ಎರಡನೆಯ ಹೆಂಡತಿಯಾದ ಕರ್ಕಶೆಯಾದರೂ ಪತಿಯನ್ನು ಲಕ್ಷ್ಯ ಮಾಡದೆ ಕಾರಣಾಂತರದಿಂದ ಇಲ್ಲದ ನೆವವನ್ನು ಹುಡುಕಿ ಜಗಳವಾಡುತ್ತಾ ಕ್ರೂರಾತ್ಮಳಾಗಿ ಪಾಪಭೀತಿ ಇಲ್ಲದೆ ದುರಾಚಾರದಿಂದ ಕೂಡಿ ಮೆರೆಯುತ್ತಿದ್ದಳು. ಮಗಳಾದ ಸುಶೀಲೆಯು ತನ್ನ ಮಲತಾಯಿಯ ತೊಂದರೆಗಳನ್ನು ಲೆಕ್ಕಿಸದೆ ಸದಾಚಾರ ತತ್ಪರಳಾಗಿ ತಂದೆಗೆ ನಿತ್ಯಕರ್ಮದಲ್ಲಿ ಸಹಾಯ ಮಾಡುತ್ತಾ ಮನೆಯನ್ನು ಸಾರಿಸಿ ಗುಡಿಸಿ ಚಿತ್ರವರ್ಣಗಳಾದ ರಂಗವಲ್ಲಿಗಳಿಂದ ದೇವರ ಸನ್ನಿಧಾನದಲ್ಲಿ ಶಂಖ, ಚಕ್ರ, ಪದ್ಮ ಮೊದಲಾದ ಚಿತ್ರಗಳನ್ನು ರಚಿಸುತ್ತಾ ಭಕ್ತಿವಂತಳಾಗಿ ಭಗವಂತನನ್ನು ಪೂಜಿಸುತ್ತಿದ್ದಳು. ಇಂಥ ಮಗಳಿಗೆ ಪ್ರಾಯ ಸಮೃದ್ಧಿಯುಂಟಾಗಿ ಯೌವನದ ಕುರುಹುಗಳು ಕಂಡುಬರುತ್ತಿರಲು ಸುಮಂತನು ತನ್ನ ಮನಸ್ಸಿನಲ್ಲಿ ಚಿಂತಾಕ್ರಾಂತನಾಗಿ ವಿವಾಹ ಯೋಗ್ಯಳಾದ ಈ ಮಗಳನ್ನು ಯಾರಿಗೆ ಕೊಡಬೇಕು, ಹೇಗೆ ಮದುವೆಯಾದೀತು ಎಂದು ಚಿಂತಿಸುತ್ತಿದ್ದನು. ಹೀಗಿರುವಲ್ಲಿ ಭಕ್ತವತ್ಸಲನಾದ ಭಗವಂತನ ಕೃಪೆಯಿಂದ ಶುದ್ಧಾತ್ಮನೂ ವಿದ್ಯಾಸಂಪನ್ನನೂ ಆದ ಕೌಂಡಿನ್ಯನೆಂಬ ಋಷಿಯು ಕನ್ಯಾರ್ಥಿಯಾಗಿ ಸಂಚರಿಸುತ್ತಾ ಬಂದನು. ಬಂದು ಸುಮಂತನನ್ನು ಕಂಡು ಆತನಿಂದ ಸತ್ಕೃತನಾಗಿ ತನ್ನ ಇಷ್ಟಾರ್ಥವನ್ನು ಆತನಿಗೆ ಹೇಳಿದನು. ಆಗ ಸುಮಂತನು ಸಂತೋಷಯುಕ್ತನಾಗಿ ಸುಶೀಲೆಯನ್ನು ಅವನಿಗೆ ಕೊಟ್ಟು ಶಾಸ್ತ್ರೋಕ್ತವಾಗಿ ಮದುವೆ ಮಾಡಿದ. ಆಮೇಲೆ ಅಳಿಯನಿಗೆ ಕೊಡಬೇಕಾದಂತಹ ಮರ್ಯಾದೆಗಳನ್ನು ತಂದಿಡು ಎಂದು ಹೇಳಲು ಕಠಿಣ ಹೃದಯದವಳಾದಂತಹ ಕರ್ಕಶೆಯು ಮನೆಗೆ ಹೋಗಿ ಬಾಗಿಲು ಮುಚ್ಚಿಕೊಂಡು ಏನೂ ಇಲ್ಲವೆಂದು ಹೇಳಿಬಿಟ್ಟಳು. ಇದನ್ನು ಕಂಡು ಚಿಂತಾಕ್ರಾಂತನಾದ ಸುಮಂತನು ಮಗಳನ್ನು ಅಳಿಯನನ್ನು ಹರಿಸಿ ಸಂತೋಷದಿಂದ ಅವರಿಗೆ ದಾರಿಯ ಪಾಥೇಯಕ್ಕಾಗಿ ಸ್ವಲ್ಪ ಹುರಿದ ಹಿಟ್ಟನ್ನು ಕೊಟ್ಟು ತಾನು ಸ್ವಲ್ಪ ದೂರ ಹೋಗಿ ಅವರನ್ನು ಕಳುಹಿಸಿದನು. ಬಳಿಕ ಕೌಂಡಿನ್ಯನು ಹೆಂಡತಿಯಾದ ಸುಶೀಲೆಯನ್ನು ಕರೆದುಕೊಂಡು ಪ್ರಯಾಣ ಹೊರಟು ಬರುತ್ತಾ ಮಧ್ಯಾಹ್ನ 12 ಗಂಟೆಯ ಹೊತ್ತಿಗೆ ಒಂದು ನದಿ ತೀರಕ್ಕೆ ಬಂದು ಸೇರಿದನು. ಆ ದಿನ ಭಾದ್ರಪದ ಶುದ್ಧ ಚತುರ್ದಶಿಯಾದ ಕಾರಣ ಬಹುಮಂದಿ ಬ್ರಾಹ್ಮಣರು ಸುವಾಸಿನಿಯರು ಮಿಂದು ಮಡಿಯನ್ನುಟ್ಟು ರಕ್ತವಸ್ತ್ರಧಾರಿಗಳಾಗಿ ಸಂತೋಷದಿಂದ ಅನಂತ ಪದ್ಮನಾಭನನ್ನು ಪೂಜಿಸುತ್ತಿದ್ದರು. ಅದನ್ನು ಕಂಡು ಆಶ್ಚರ್ಯಯುಕ್ತಳಾಗಿ ಸುಶೀಲೆಯು ವ್ರತವನ್ನು ಮಾಡುತ್ತಿರುವ ಸ್ತ್ರೀಯರ ಬಳಿಗೆ ಹೋಗಿ, ಅಮ್ಮ, ಇದೇನು ನೀವು ಏನು ಮಾಡುತ್ತಿರುವಿರಿ? ನೀವು ಮಾಡುತ್ತಿರುವ ಪೂಜೆ ಹೆಸರೇನು? ಇದನ್ನು ಮಾಡಿದರೆ ಯಾವ ಫಲವಾದೀತು? ಇದನ್ನೆಲ್ಲ ನನಗೆ ಹೇಳಬೇಕೆಂದು ಕೇಳಿದಳು. ಆಗ ಆ ಸ್ತ್ರೀಯರು, ಅಮ್ಮ, ಇದಕ್ಕೆ ಅನಂತನ ವ್ರತವೆಂದು ಹೆಸರು. ಈ ವ್ರತದಿಂದ ಅನಂತಾನಂತ ಫಲಪ್ರಾಪ್ತಿಯಾಗುತ್ತದೆ ಎಂದು ಹೇಳಲು ಸಂತೋಷಭರಿತಳಾದ ಸುಶೀಲೆಯು, ಹಾಗಾದರೆ ನಾನು ಈ ವ್ರತವನ್ನು ಮಾಡುತ್ತೇನೆ. ಇದನ್ನು ಹೇಗೆ ಮಾಡಬೇಕು? ಯಾರನ್ನು ಪೂಜಿಸಬೇಕು? ಯಾವ ನಿಯಮಗಳಿಂದ ಇರಬೇಕು? ಇದನ್ನೆಲ್ಲ ದಯಮಾಡಿ ತಿಳಿಸಬೇಕೆಂದು ಬೇಡಿಕೊಳ್ಳಲು ಆಗಲೇ ಆ ಸ್ತ್ರೀಯರು ಸುಶೀಲೆಯ ಭಕ್ತಿಗೆ ಮೆಚ್ಚಿ, ಅಮ್ಮ, ಹಾಗಾದರೆ ನಿಮಗೋಸ್ಕರವಾಗಿ ಅನಂತ ವ್ರತ ಮಹಾತ್ಮೆಯನ್ನು ಹೇಳುವೆನು ಕೇಳು. ಈ ವ್ರತವನ್ನು ಭಾದ್ರಪದ ಶುಕ್ಲ ಚತುರ್ದಶಿಯ ದಿವಸ ಆಚರಿಸಬೇಕು. ನದಿ ತೀರಕ್ಕೆ ಹೋಗಿ ಶುಚಿಯಾಗಿ ವ್ರತವನ್ನು ಆಚರಿಸಿ ನಂತರ ದೋರವನ್ನು ಕಟ್ಟಿಕೊಂಡು ವ್ರತ ಮಹಾತ್ಮೆಯನ್ನು ಕೇಳಬೇಕು. ಇನ್ನು ಆ ವ್ರತವನ್ನು ಮಾಡುವ ವಿಧಾನವನ್ನು ಹೇಳುವೆವು ಕೇಳು. ಮಂಗಳ ಸ್ನಾನ ಮಾಡಿ ಮಡಿಯನ್ನುಟ್ಟು ಶುದ್ಧವಾದ ಸ್ಥಳದಲ್ಲಿ ಗೋಮಯದಿಂದ ಸಾರಿಸಿ ತಾವರೆ ದಂಟಿನ ಆಕಾರವುಳ್ಳ ಸರ್ವತೋಭದ್ರವೆಂಬ ಅಷ್ಟದಳ ಪದ್ಮವನ್ನು ಬರೆದು ಅದರ ಮಧ್ಯದಲ್ಲಿ ಪಂಚವರ್ಣದ ರಂಗವಲ್ಲಿಯನ್ನಿಟ್ಟು ಅಕ್ಕಿಯ ಹಿಟ್ಟಿನಿಂದ ಮನೋಹರವಾದ ಚಿತ್ರವನ್ನು ಬರೆದು ಮಂಟಪವನ್ನು ನಿರ್ಮಿಸಬೇಕು. ಆ ಮಂಟಪದ ದಕ್ಷಿಣ ಭಾಗದಲ್ಲಿ ಉದಕಪೂರ್ಣ ಕಲಶವನ್ನು ಸ್ಥಾಪಿಸಿ ಆ ಕಲಶದಲ್ಲಿ ಅನಂತ ಸ್ವರೂಪನಾದ ಶ್ರೀಮದನಂತ ಪದ್ಮನಾಭನನ್ನು ಆವಾಹನೆ ಮಾಡಿ ಕಲ್ಪೋಕ್ತ ಪ್ರಕಾರದಿಂದ ಪೂಜಿಸಬೇಕು. ಸಪ್ತ ಶಿರಸ್ಸುಗಳುಳ್ಳವನಾಗಿ ಶ್ವೇತದ್ವೀಪದಲ್ಲಿ ವಾಸ ಮಾಡತಕ್ಕಂತಹ ಚತುರ್ಭುಜದಿಂದ ಕೂಡಿ ಕೆಂಪು, ಬಿಳುಪು, ಹಳದಿ ಕಣ್ಣುಗಳುಳ್ಳವನಾಗಿರುವ ಅನಂತ ಪದ್ಮನಾಭನ ಮೂರ್ತಿಯನ್ನು ಮನಸ್ಸಿನಲ್ಲಿ ಧ್ಯಾನಿಸುತ್ತಾ 7 ದರ್ಭೆಗಳನ್ನು ಗಂಟು ಹಾಕಿ 7 ಹೆಡೆಯುಳ್ಳ ಅನಂತ ಮೂರ್ತಿಯನ್ನು ಕಲ್ಪಿಸಬೇಕು. ಹಾಗೆ ಕಲ್ಪಿಸಿದ ದೇವಮೂರ್ತಿಯ ಬಲಗೈಯಲ್ಲಿ ಪದ್ಮವು, ಎಡಗೈಯಲ್ಲಿ ಶಂಖವು, ಮೂರನೆಯದರಲ್ಲಿ ಚಕ್ರವು, ನಾಲ್ಕನೇ ಕೈಯಲ್ಲಿ ಗದೆಯು ಇರುವಂತೆ ನಿರ್ಮಿಸುತ್ತಾ ಕಲಶ ಮಧ್ಯದಲ್ಲಿ ಪ್ರತಿಮೆಯನ್ನಿಟ್ಟು ಆವಾಹಿಸಿ ಧೂಪ ದೀಪ ನೈವೇದ್ಯಗಳಿಂದ ಪೂಜಿಸುತ್ತಾ ಬಗೆ ಬಗೆಯಾದ ಹೂಗಳನ್ನು ಪತ್ರೆಗಳನ್ನು ಸಮರ್ಪಣೆ ಮಾಡಿ 14 ಗಂಟುಗಳುಳ್ಳ ಕೆಂಪನೆಯ ದಾರವನ್ನು ದೇವರ ಮುಂದಿರಿಸಿ ಪೂಜಿಸಬೇಕು. ಬಳಿಕ ಗೋಧಿಯಿಂದಲಾಗಲಿ ಅಥವಾ ಅಕ್ಕಿಯಿಂದಾಗಲಿ ಮಾಡಿದ ಹಿಟ್ಟಿನಿಂದ 28 ಅತಿರಸಗಳನ್ನು ಪಕ್ವಾನ್ನ ಸಹಿತವಾಗಿ ಅನಂತ ಪದ್ಮನಾಭನಿಗೆ ನಿವೇದನೆ ಮಾಡಿ 14 ಅತಿರಸಗಳನ್ನು ಬ್ರಾಹ್ಮಣನಿಗೆ ದಾನವಾಗಿ ಕೊಟ್ಟು ಉಳಿದದ್ದನ್ನು ತಾನು ತನ್ನ ಬಂಧು ಮಿತ್ರರು ಸಹಿತನಾಗಿ ಭುಂಜಿಸಬೇಕು. ಪೂಜಾ ಸಾಮಗ್ರಿಗಳು ಪ್ರತಿಯೊಂದು 14ರ ಸಂಖ್ಯೆಯುಳ್ಳದ್ದಾಗಿರಬೇಕು. ಹೀಗೆ ವ್ರತವನ್ನು ಮಾಡಿದ ನಂತರ ಕಾರ್ಪಣ್ಯಹೀನನಾಗಿ ಭಕ್ತಿಯಿಂದ ಬ್ರಾಹ್ಮಣ ಮುತ್ತೈದೆಯರಿಗೆ ಸಂತರ್ಪಣೆ ಮಾಡಿಸಿ ಅವರನ್ನು ಗಂಧ ಪುಷ್ಪಾಕ್ಷತೆ ತಾಂಬೂಲ ದಕ್ಷಿಣೆಯಿಂದ ಸಂತೈಸಬೇಕು. ಹೀಗೆ 14 ವರ್ಷಗಳು ಭಕ್ತಿಯಿಂದ ಈ ವ್ರತವನ್ನು ಆಚರಿಸುತ್ತಿದ್ದು ಪ್ರತಿ ವರ್ಷವೂ ಹೊಸ ಹೊಸ ದಾರವನ್ನು ಕಟ್ಟಿಕೊಳ್ಳುತ್ತಾ 15ನೆಯ ವರ್ಷದಲ್ಲಿ ವಿಧಿ ಪ್ರಕಾರವಾಗಿ ಉದ್ಯಾಪನೆಯನ್ನು ಮಾಡಿ ಬ್ರಾಹ್ಮಣರನ್ನು ದಾನ ಧರ್ಮ ಅನ್ನವಸ್ತ್ರಾದಿಗಳಿಂದ ಸತ್ಕರಿಸಿ ಯಥಾವಿಧಿಯಾಗಿ ಭಕ್ತಿಯಿಂದ ಶ್ರೀಮನ್ನಾರಾಯಣನನ್ನು ಧ್ಯಾನಿಸುತ್ತಿರಬೇಕು ಎಂದು ಹೇಳಲು ಸುಶೀಲೆಯು ಪರಮ ಸಂತೋಷದಿಂದ ಮಿಂದು ಮಡಿಯನ್ನುಟ್ಟು ಭಕ್ತಿವಂತಳಾಗಿ ಅವರ ಜೊತೆಯಲ್ಲಿ ತಾನೂ ಅನಂತನ ವ್ರತವನ್ನು ಮಾಡಿ ದಾರವನ್ನು ಬಲಗೈಗೆ ಕಟ್ಟಿಕೊಂಡು ತಮ್ಮ ತಂದೆಯು ಪಾಥೇಯಕ್ಕಾಗಿ ತನಗೆ ಕೊಟ್ಟಿದ್ದ ಹುರಿಹಿಟ್ಟನ್ನು ನಿವೇದನೆ ಮಾಡಿ ಅದರಲ್ಲಿ ಅರ್ಧವನ್ನು ಬ್ರಾಹ್ಮಣರಿಗೆ ಕೊಟ್ಟುಬಿಟ್ಟು ತನ್ನ ಪತಿಗೆ ಉಳಿದುದನ್ನು ಕೊಟ್ಟು ತಾನು ಸ್ವಲ್ಪವನ್ನು ತಿಂದು ಸಂತೋಷಭರಿತಳಾಗಿ ಅನಂತ ಪದ್ಮನಾಭನನ್ನು ಧ್ಯಾನಿಸುತ್ತಾ ತನ್ನ ಗಂಡನೊಡನೆ ಹೊರಟು ತನ್ನ ಆಶ್ರಮವನ್ನು ಸೇರಿದಳು. ಅಷ್ಟರೊಳಗಾಗಿ ಅನಂತ ವ್ರತದ ಮಹಿಮೆಯಿಂದ ಕೌಂಡಿನ್ಯನ ಆಶ್ರಮವು ಅಷ್ಟೈಶ್ವರ್ಯ ನಿಬಿಡವಾಗಿ ಮನೋಹರವಾಗಿತ್ತು. ಅದನ್ನು ಕಂಡು ಆತನ ಬಂಧುಗಳೆಲ್ಲರೂ ಸಂತೋಷಭರಿತರಾಗಿ ತಾವು ಅನಂತ ವ್ರತವನ್ನು ಮಾಡಬೇಕೆಂಬ ಕುತೂಹಲದಿಂದ ವ್ರತ ದಿವಸವನ್ನು ಎದುರು ನೋಡುತ್ತಿದ್ದರು. ಸದಾಚಾರ ಸಂಪನ್ನೆಯಾದ ಸುಶೀಲೆಯು ಪೀತಾಂಬರವನ್ನುಟ್ಟು ದಿವ್ಯಾಭರಣಗಳನ್ನು ಧರಿಸಿ ತನ್ನ ಪತಿವ್ರತಾ ಮಹಾತ್ಮೆಯಿಂದ ಸಾವಿತ್ರಿಯಂತೆ ತೇಜಸ್ವಿಯಾಗಿ ಹೊಳೆಯುತ್ತಿದ್ದಳು. ಒಂದಾನೊಂದು ದಿನ ಸತಿಪತಿಯರಿಬ್ಬರು ವಿನೋದವಾಗಿ ಕುಳಿತು ಮಾತನಾಡುತ್ತಿರುವಾಗ ದೈವಹತನಾದ ಕೌಂಡಿನ್ಯನು ದುರ್ಬುದ್ಧಿಯುಳ್ಳವನಾಗಿ ತನ್ನ ಹೆಂಡತಿಯ ಕೈಯಲ್ಲಿದ್ದ ದಾರವನ್ನು ಕಂಡು ಆಶ್ಚರ್ಯಭರಿತನಾಗಿ, ಏನೆಲೆ ನೀಚಳೆ, ನೀನು ಯಾರನ್ನು ವಶ ಮಾಡಿಕೊಳ್ಳುವುದಕ್ಕಾಗಿ ಈ ದಾರವನ್ನು ಕೈಗೆ ಕಟ್ಟಿಕೊಂಡಿರುವೆ? ನಿನಗೆ ಇದು ಎಲ್ಲಿಂದ ಬಂದಿತು? ನಿಜವಾದ ಸಂಗತಿಯನ್ನು ಹೇಳು, ಇಲ್ಲವಾದರೆ ನಿನ್ನನ್ನು ಸುಮ್ಮನೆ ಬಿಡುವುದಿಲ್ಲ ಎಂದು ಗದರಿಸಿದನು. ಆಗ ಭಕ್ತಿ ನಮ್ರಳಾದ ಸುಶೀಲೆಯು, ಸ್ವಾಮಿ, ಇದು ಅಮೋಘವಾದಂತಹ ಅನಂತ ಐಶ್ವರ್ಯಗಳನ್ನು ಕೊಡುವ ಭಕ್ತವತ್ಸಲನಾದ ಅನಂತಮೂರ್ತಿಯ ವ್ರತವನ್ನು ಮಾಡಿ ಕಟ್ಟಿಕೊಂಡ ದಾರ. ಲೋಕದಲ್ಲಿ ಆಸ್ತಿಕ ಶಿರೋಮಣಿಗಳಾದ ಬಹುಮಂದಿ ಮಹಾತ್ಮರು ಈ ವ್ರತವನ್ನು ಮಾಡಿ ಬಹಳವಾದ ಐಶ್ವರ್ಯವನ್ನು ಹೊಂದಿ ಸುಖಪಡುತ್ತಿರುವರು. ನಿಮ್ಮೊಡನೆ ನಾನು ತಂದೆಯ ಮನೆಯಿಂದ ಈ ಆಶ್ರಮಕ್ಕೆ ಬರುವ ಕಾಲದಲ್ಲಿ ಮಧ್ಯಾಹ್ನ ಸಮಯದಲ್ಲಿ ನದೀ ತೀರದಲ್ಲಿ ಬ್ರಾಹ್ಮಣ ಮುತ್ತೈದೆಯರು ಈ ವ್ರತವನ್ನು ಮಾಡುತ್ತಿದ್ದುದನ್ನು ಕಂಡು ನಾನೂ ಆ ವ್ರತವನ್ನು ಮಾಡಿ ದಾರವನ್ನು ಕಟ್ಟಿಕೊಂಡೆ. ಆ ವ್ರತದ ಮಹಿಮೆಯಿಂದ ನಮಗೆ ಅನಂತ ಐಶ್ವರ್ಯ ಪ್ರಾಪ್ತವಾಗಿದೆ. ಆದ ಕಾರಣ ಇದನ್ನು ತಿರಸ್ಕರಿಸುವುದು ನ್ಯಾಯವಲ್ಲ ಎಂದು ಹೇಳಿದಳು. ಅದನ್ನು ಕೇಳಿ ಕೌಂಡಿನ್ಯನಿಗೆ ಬಹಳವಾಗಿ ಕೋಪ ಬಂದು, ಅನಂತವೆಂದರೇನು? ದಾರವನ್ನು ಏಕೆ ಕಟ್ಟಿಕೊಳ್ಳಬೇಕು? ಇದರಿಂದೇನು ಪ್ರಯೋಜನ ಎಂದು ಹೆಂಡತಿಯನ್ನು ಹೀಯಾಳಿಸಿ ಆ ದಾರವನ್ನು ಕಿತ್ತು ಉರಿಯುತ್ತಿರುವ ಬೆಂಕಿಯಲ್ಲಿ ಹಾಕಿಬಿಟ್ಟನು. ತಕ್ಷಣವೇ ಸುಶೀಲೆಯು ಓಡಿ ಹೋಗಿ ಆ ದಾರವನ್ನು ಎತ್ತಿಕೊಂಡು ಹಾಲಿನಲ್ಲಿ ಮುಳುಗಿಸಿದಳು. ಕೌಂಡಿನ್ಯನ ಈ ವಿಧವಾದ ವರ್ತನೆಯಿಂದ ಅವನ ಐಶ್ವರ್ಯವು ದಿನದಿಂದ ದಿನಕ್ಕೆ ಕುಗ್ಗುತ್ತಾ ಬಂದಿತು. ನೆಂಟರಲ್ಲಿ ನಿಷ್ಕಾರಣವಾಗಿ ವಿರೋಧವೂ ಹೆಚ್ಚಿತು. ದನಕರುಗಳು ಇದ್ದಕ್ಕಿದ್ದ ಹಾಗೆ ಸತ್ತು ಬಿದ್ದವು. ಮನೆಗೆ ಬೆಂಕಿ ಬಿದ್ದು ಸುಟ್ಟು ಎಲ್ಲೆಲ್ಲಿದ್ದ ಧನ ಕನಕ ವಸ್ತುಗಳು ಅಲ್ಲಲ್ಲೇ ಮಾಯವಾದವು. ಸಕಾಲಕ್ಕೆ ಕಳ್ಳರು ನುಗ್ಗಿ ಇದ್ದುದನ್ನೆಲ್ಲ ಕದ್ದುಕೊಂಡು ಹೋದರು. ಇಷ್ಟೆಲ್ಲ ಆದ ಮೇಲೆ ತನ್ನ ದುಷ್ಕೃತ್ಯದಿಂದ ತನಗೆ ಈ ಗತಿಯಾಯಿತೆಂದು ತಿಳಿದು ಚಿಂತಾಕ್ರಾಂತನಾಗಿ ಕೌಂಡಿನ್ಯನು ಭಗವಂತನಾದ ಅನಂತ ಪದ್ಮನಾಭ ಸ್ವಾಮಿಯನ್ನು ಹುಡುಕುತ್ತಾ ಅರಣ್ಯವನ್ನು ಹೊಕ್ಕು ಸಂಚರಿಸುತ್ತಿದ್ದನು.
ಹೀಗೆ ತನಗೆ ಬಡತನ ಉಂಟಾಗಿ ಕೇವಲ ದುಃಖವು ಪ್ರಾಪ್ತವಾದ ಕಾರಣ ಭಗವಂತನನ್ನು ಕಾಣಬೇಕೆಂದು ಅರಣ್ಯದಲ್ಲಿ ಹುಡುಕುತ್ತಾ ಸಂಚರಿಸುತ್ತಿದ್ದ ಕೌಂಡಿನ್ಯನು ಮೊದಲು ಫಲಪುಷ್ಪಭರಿತವಾದ ಒಂದು ಮಾವಿನ ಮರವನ್ನು ಕಂಡು, ಎಲೈ ಚೂತ ವೃಕ್ಷವೇ, ನೀನು ಅನಂತ ಪದ್ಮನಾಭನನ್ನು ಕಂಡೆಯಾ ಎಂದು ಕೇಳಲು ಅದು ನನಗೆ ತಿಳಿಯದು ಎಂದು ಉತ್ತರ ಕೊಟ್ಟಿತು. ಅಲ್ಲಿಂದ ಮುಂದೆ ಹೊರಟು ಬರುತ್ತಾ ದಾರಿ ಕರುವಿನೊಡನೆ ನಿಂತಿರುವ ಒಂದು ಹಸುವನ್ನು ನೋಡಿ ಆಶ್ಚರ್ಯಪಡುತ್ತಾ, ನೀವೇನಾದರೂ ಅನಂತ ಪದ್ಮನಾಭನನ್ನು ಕಂಡಿರಾ ಎಂದು ಪ್ರಶ್ನೆ ಮಾಡಲು ನಮಗೆ ಗೊತ್ತಿಲ್ಲವೆಂದು ಅವೆರಡೂ ಹೇಳಿಬಿಟ್ಟವು. ಅಲ್ಲಿಂದ ಸ್ವಲ್ಪ ದೂರ ಬಂದ ಮೇಲೆ ಕೌಂಡಿನ್ಯನು ಹುಲ್ಲುಗಾವಲಿನ ಮಧ್ಯದಲ್ಲಿ ನಿಂತು ಹುಲ್ಲನ್ನು ತಿನ್ನದೆ ನೋಯುತ್ತಿರುವ ಎತ್ತನ್ನು ನೋಡಿದವನಾಗಿ, ಎಲೈ ವೃಷಭರಾಜನೇ, ನೀನು ಅನಂತ ಪದ್ಮನಾಭನನ್ನು ಕಂಡಿರುವೆಯಾ ಎಂದು ಕೇಳಲು ಅದೂ ನನಗೆ ತಿಳಿಯದು ಎಂದು ಹೇಳಿಬಿಟ್ಟಿತು. ಅಲ್ಲಿಂದ ಹೊರಟು ಸ್ವಲ್ಪ ದೂರ ಬರುವಲ್ಲಿ ಉಕ್ಕಿ ಹರಿಯುವಂತೆ ನೀರು ತುಂಬಿ ಹೋಗಿ ಎರಡೂ ಒಂದಾಗಿರುವ ಸರೋವರಗಳನ್ನೆರಡು ಕಂಡು ಕೌಂಡಿನ್ಯನು ಚಿಂತಾಕ್ರಾಂತನಾಗಿ ಕಮಲ ಕಹ್ಲಾರ ಹಂಸಕಾರಂಡಕಾದಿಗಳಿಂದ ಮನೋಹರವಾಗಿರುವ ಸರೋವರವನ್ನಾದರೂ ಪ್ರಶ್ನೆ ಮಾಡೋಣವೆಂದು ಯೋಚಿಸಿ, ನೀವು ಅನಂತ ಪದ್ಮನಾಭಸ್ವಾಮಿಯನ್ನು ಕಂಡಿರಾ ಎಂದು ಕೇಳಲು ತಾವು ಕಾಣೆವೆಂದು ಹೇಳಿಬಿಟ್ಟವು. ಕಡೆಗೆ ಕೌಂಡಿನ್ಯನು ಚಿಂತೆಯಿಂದ ಮುಂದೆ ಹೊರಟು ಬರುತ್ತಾ ಒಂದು ಕತ್ತೆಯನ್ನು ಒಂದು ಆನೆಯನ್ನು ಕಂಡು ವಿಸ್ಮಿತನಾಗಿ, ನೀವು ಅನಂತಸ್ವಾಮಿಯನ್ನು ಕಂಡಿರಾ ಎಂದು ಕೇಳಲು ಅವೆರಡೂ ನಾವು ಕಾಣೆವು ಎಂದು ಹೇಳಿಬಿಟ್ಟವು. ಆಗ ತನ್ನ ಪ್ರಯತ್ನವೆಲ್ಲ ವ್ಯರ್ಥವಾಯಿತೆಂದು ತಿಳಿದು ಕೌಂಡಿನ್ಯನು ಪ್ರಜ್ಞಾಹೀನನಾಗಿ ಮೂರ್ಛೆ ಬಂದು ನೆಲಕ್ಕೆ ಬಿದ್ದು ಸಾಯುವ ಸ್ಥಿತಿಗೆ ಬಂದನು. ಆಗ ದಯಾಳುವಾದಂತಹ ಕರುಣಾಸಮುದ್ರನಾದ ಅನಂತ ಪದ್ಮನಾಭನು ಮುದಿ ಬ್ರಾಹ್ಮಣ ವೇಷದಿಂದ ಅಲ್ಲಿಗೆ ಬಂದು ಆತನಿಗೆ ಕಾಲೋಚಿತವಾದ ಶೈತ್ಯೋಪಚಾರ ಮಾಡಿ ಅವನನ್ನು ಸಮಾಧಾನಗೊಳಿಸಿ ತನ್ನೊಡನೆ ಅವನನ್ನು ತನ್ನ ಅರಮನೆಗೆ ಕರೆದುಕೊಂಡು ಹೋಗಿ ಅನಂತ ವೈಭವದಿಂದ ಅನಂತ ಮಹಿಮಾಯುಕ್ತವಾದ ತನ್ನ ಐಶ್ವರ್ಯವನ್ನು ತೋರಿಸಿ ನಿಜವಾದ ತನ್ನ ವಿಶ್ವರೂಪವನ್ನು ಪ್ರಕಾಶಗೊಳಿಸಿದನು. ಆಗ ಕೌಂಡಿನ್ಯನಿಗೆ ಜ್ಞಾನೋದಯವಾಯಿತು. ಕೂಡಲೇ ರತ್ನಸಿಂಹಾಸನದಲ್ಲಿ ಕುಳಿತು ಮಹಾಲಕ್ಷ್ಮಿಯೊಡನೆ ಅಲಂಕೃತನಾಗಿ ಶ್ರೀವತ್ಸ ಕೌಸ್ತುಭ ಧಾರಿಯಾಗಿ ನಾಲ್ಕು ಕೈಗಳಿಂದ ಶಂಖ ಚಕ್ರ ಗದಾ ಪದ್ಮವನ್ನು ಹಿಡಿದು ಚತುರ್ದಶ ಭುವನ ರಕ್ಷಕ ಎಂಬ ಬಿರುದನ್ನು ವಹಿಸಿ ಮೆರೆಯುತ್ತಿರುವ ಪರಬ್ರಹ್ಮ ಸ್ವರೂಪನಾದ ಅನಂತ ಮೂರ್ತಿಯನ್ನು ನಿಗಮ ಸಮ್ಮತವಾದ ಅನೇಕ ಸ್ತೋತ್ರ ಪರಂಪರೆಗಳಿಂದ ಹೊಗಳಿ ಸಂತೋಷಪಡಿಸಿದನು. ಆತನ ಭಕ್ತಿಗೆ ಮೆಚ್ಚಿ ದಯಾಳುವಾದ ದೇವದೇವನು ಆತನಿಗೆ ಮೂರು ವರಗಳನ್ನು ಕೊಟ್ಟನು. ಅವನ ದಾರಿದ್ರ್ಯಕ್ಕೆ ನಾಶವೇ ಮೊದಲನೆಯದು, ಧರ್ಮಾಚರಣೆಯೇ ಎರಡನೆಯದು, ಮೂರನೆಯದು ಮುಕ್ತಿ ಸೌಭಾಗ್ಯವೆಂದು ವರಗಳನ್ನು ಪಡೆದು ಹಿಂದಿರುಗಿ ಬರುವಾಗ ಕೌಂಡಿನ್ಯನು, ಎಲೈ ಕರುಣಾಮಯನಾದ ಸ್ವಾಮಿಯೇ, ನಾನು ನಿನ್ನನ್ನು ಹುಡುಕಿಕೊಂಡು ಅರಣ್ಯದಲ್ಲಿ ಬರುತ್ತಿರುವಾಗ ನನಗೆ ದಾರಿಯಲ್ಲಿ ಸಿಕ್ಕಿದ ಮಾವಿನ ಮರದ ಸಮಾಚಾರವೇನು? ಹಸುವೇಕೆ ಅಲ್ಲಿ ನಿಂತಿತ್ತು? ತೃಣ ಸಮೃದ್ಧಿಯಾಗಿದ್ದರೂ ಹುಲ್ಲು ತಿನ್ನದೆ ತಲ್ಲಣಿಸುತ್ತಿದ್ದ ವೃಷಭವು ಯಾರು? ಉಕ್ಕಿ ಹರಿಯುತ್ತಾ ಒಟ್ಟಾಗಿ ಸೇರಿಕೊಂಡಿದ್ದ ಸರೋವರಗಳ ವಿಚಾರವೇನು? ನನ್ನನ್ನು ಸಂತೈಸಿ ಕರೆತಂದ ವೃದ್ಧ ಬ್ರಾಹ್ಮಣ ಯಾರು? ಕತ್ತೆಯು ಆನೆಯು ಅರಣ್ಯದಲ್ಲಿ ಒಂಟಿಯಾಗಿರುವುದಕ್ಕೆ ಕಾರಣವೇನು? ಇದೆಲ್ಲವನ್ನೂ ನನಗೆ ತಿಳಿಯ ಹೇಳಬೇಕೆಂದು ಕೇಳಿಕೊಂಡನು. ಆಗ ಭಕ್ತವತ್ಸಲನಾದ ಭಗವಂತನು ಕೌಂಡಿನ್ಯನನ್ನು ಕುರಿತು, ಎಲೈ ಭಕ್ತಾಗ್ರಣಿಯೇ ಕೇಳು, ತಾನು ಪೂರ್ಣ ವಿದ್ಯಾವಂತನಾಗಿದ್ದರೂ ತನ್ನ ಶಿಷ್ಯರಿಗೆ ಪಾಠವನ್ನು ಹೇಳಿಕೊಡದೆ ಮರ್ಮಿಯಾಗಿದ್ದ ಬ್ರಾಹ್ಮಣನು ಯಾರಿಗೂ ಪ್ರಯೋಜನವಿಲ್ಲವೆಂದು ಅರಣ್ಯದಲ್ಲಿ ಮರವಾಗಿ ಹುಟ್ಟಿರುವನು. ಸಂಪೂರ್ಣ ಧನಿಕನಾಗಿದ್ದರೂ ತಾನು ತಿನ್ನದೆ ಇತರರಿಗೆ ಕೊಡದೆ ಕೇವಲ ಕೃಪಣನಾಗಿದ್ದನೊಬ್ಬನು ಈ ಜನ್ಮದಲ್ಲಿ ಹಸುವಾಗಿ ಹುಟ್ಟಿ ನಿಂತಿರುವನು. ದೊರೆಯೆಂಬ ಅಹಂಕಾರದಿಂದ ತನ್ನ ರಾಜ್ಯದಲ್ಲಿದ್ದ ಬ್ರಾಹ್ಮಣರಿಗೆ ಏನೂ ಬೆಳೆಯಾಗದ ಊಷರ ಕ್ಷೇತ್ರವನ್ನು ದಾನ ಮಾಡಿದ ರಾಜಪುತ್ರನು ವೃಷಭನಾಗಿ ಹುಟ್ಟಿರುವನು. ಧರ್ಮವೊಂದು ಅಧರ್ಮವೊಂದು ಇವೆರಡೂ ಒಟ್ಟಾಗಿ ಸೇರಿ ಒಂದಕ್ಕೊಂದು ಸೇರಿಕೊಂಡಿರುವುದೇ ಆ ಸರೋವರಗಳು. ಆಸ್ತಿಕ ಶಿರೋಮಣಿಗಳಾದ ಪೂರ್ವಿಕರ ಧರ್ಮವನ್ನು ಮಾರಿಕೊಂಡವನೊಬ್ಬನು ಆನೆಯಾಗಿ ಹುಟ್ಟಿ ಅಲೆಯುತ್ತಿರುವನು. ದುರ್ಮಾರ್ಗದಿಂದ ಪರದೂಷಣೆಯನ್ನು ಮಾಡುತ್ತಿದ್ದವನೇ ಕತ್ತೆಯಾಗಿ ಜನಿಸಿರುವನು. ಇದನ್ನೆಲ್ಲವನ್ನೂ ನಿನಗೋಸ್ಕರವಾಗಿ ಹೇಳಿದೆ. ನೀನು 14 ವರ್ಷಗಳ ಕಾಲ ಭಕ್ತಿಯಿಂದ ಈ ವ್ರತವನ್ನು ಮಾಡಿ 15ನೇ ವರ್ಷದಲ್ಲಿ ಉದ್ಯಾಪನೆಯನ್ನು ಮಾಡಿದರೆ ಅದರಿಂದ ನನಗೆ ಪ್ರೀತಿಯುಂಟಾಗಿ ನಿನಗೆ ಚಂದ್ರಲೋಕದಲ್ಲಿ ಶಾಶ್ವತವಾದಂತಹ ನಕ್ಷತ್ರ ಪದವಿಯನ್ನು ಅನುಗ್ರಹಿಸುವೆನು ಎಂದು ಹೇಳಿ ಅನಂತ ಪದ್ಮನಾಭನು ಮಾಯವಾದನು. ಬಳಿಕ ಕೌಂಡಿನ್ಯನು ತನ್ನ ಮನೆಗೆ ಬಂದು ಭಕ್ತಿಯಿಂದ ಅನಂತ ವ್ರತವನ್ನು ಮಾಡಿ ಪುತ್ರ ಪೌತ್ರ ಅಷ್ಟೈಶ್ವರ್ಯ ಸಹಿತನಾಗಿ ಸುಶೀಲೆಯೊಡನೆ ಸಕಲ ಸೌಖ್ಯವನ್ನು ಅನುಭವಿಸುತ್ತಿದ್ದು ಕಡೆಗೆ ನಕ್ಷತ್ರ ಮಂಡಲವನ್ನು ಸೇರಿ ಈಗಲೂ ಅಲ್ಲಿ ಪ್ರಕಾಶಿಸುತ್ತಿರುವನು. ಪೂರ್ವದಲ್ಲಿ ಅಗಸ್ತ್ಯ ಮಹಾಮುನಿಯಿಂದ ಆಚರಿಸಲ್ಪಟ್ಟ ಪ್ರಸಿದ್ಧವಾದ ಈ ವ್ರತವನ್ನು ಜನಕರಾಜನು, ಸಗರ, ದಿಲೀಪ, ಹರಿಶ್ಚಂದ್ರ ಮೊದಲಾದವರು ಆಚರಿಸಿ ಧನ್ಯರಾದರು. ಎಲೈ ಧರ್ಮರಾಜನೇ, ಆದ ಕಾರಣ ಭಕ್ತಿವಂತನಾದ ನೀನು ಕೂಡ ಸಪರಿವಾರನಾಗಿ ಈ ವ್ರತವನ್ನು ಮಾಡಿದರೆ ನಿನ್ನ ದುಃಖವೆಲ್ಲ ನಾಶವಾಗಿ ನಿನಗೆ ಸುಖ ಉಂಟಾಗುವುದೆಂದು ಶ್ರೀಕೃಷ್ಣನು ಧರ್ಮರಾಜನಿಗೆ ಹೇಳಲು ಧರ್ಮಪುತ್ರನು ಅದರಂತೆ ಅನಂತನ ವ್ರತವನ್ನು ಮಾಡಿ ತನ್ನ ಇಷ್ಟಾರ್ಥ ಸಿದ್ಧಿಯನ್ನು ಪಡೆದನು. ಆದ ಕಾರಣ ಉತ್ತಮೋತ್ತಮವಾದ ಈ ವ್ರತಕಥೆಯನ್ನು ಯಾರು ಹೇಳುವರೋ, ಯಾರು ಕೇಳುವರೋ ಮತ್ತು ಯಾರು ಪಠಿಸುವರೋ ಅಂಥವರು ಸರ್ವ ಪಾಪ ವಿಮುಕ್ತರಾಗಿ ಅಷ್ಟೈಶ್ವರ್ಯಪ್ರದವಾದ ಸುಖ ಸಂತಾನವನ್ನು ಪಡೆದು ಇಹದಲ್ಲಿ ಸುಖವನ್ನು ಪರದಲ್ಲಿ ಕೀರ್ತಿಯನ್ನು ಹೊಂದುವುದರಲ್ಲಿ ಯಾವ ಸಂಶಯವೂ ಇಲ್ಲವೆಂದು ಸೂತ ಪುರಾಣಿಕನು ಶೌನಕಾದಿ ಮಹರ್ಷಿಗಳಿಗೆ ಹೇಳಿದ ಭವಿಷ್ಯೋತ್ತರ ಪುರಾಣವಾದ ಶ್ರೀಮದನಂತ ಪದ್ಮನಾಭ ವ್ರತ ಕಥೆಯು ಸಂಪೂರ್ಣವಾದುದು. ಶ್ರೀಕೃಷ್ಣಾರ್ಪಣಮಸ್ತು.